ಿದೆ ಜನಗಳ ಸಹಕಾರವೂ ಚೆನ್ನಾಗಿದೆ ಅವರೆಲ್ಲ ಚೆನ್ನಾಗಿದೆ ಮಾಡಕತ್ತಾರ ಮತ್ತು ನಮ್ದು ಆರೋಗ್ಯ ಲೆಕ್ಕದಿಂದ ನಮ್ಮ ಟಿ ಎಚ್ ಓ ಮೇಡಮ್ ಆಗಲಿ ಅವ್ರ ಸಹಕಾರ ಚೆನ್ನಾಗಿದೆ ನಮ್ದು ಹಳೆಯ ವೈದ್ಯಾಧಿಕಾರಿಗಳಾದ ಸಿದ್ಧಾರೆಡ್ಡಿ ಸರ್ ಅವರಾಗಲಿ ಅವ್ರ ಮಾರ್ಗದರ್ಶನ ನಾವು ಅವ್ರ ಜೊ ಅವ್ರ ಥರನೇ ಚೆನ್ನಾಗಿ ನಡ್ಸ್ಕೊಂಡು ಇದ್ದೀವಿ ಸೊ ಎಲ್ಲರ ಈ ಥರ ಸಹ ಸಹಕಾರ ಇದ್ರೆ ಚೆನ್ನಾಗಿ ಈಗ ಆಲ್ಮೋಸ್ಟ್ ನಾರ್ಮಲ್ ಡೆಲಿವರಿ ಕೂಡ ಚೆನ್ನಾಗ್ ಆಗ್ತಿದ್ದಾವೆ ನಮ್ಮ ತಾಲೂಕಾದಲ್ಲಿ ಪ್ರಥಮ ಸ್ಥಾನದಲ್ಲಿತ್ತು ಚೆನ್ನಾಗಿ ಮಾಡೋಕ್ಕಾಗ್ತೀವಿ ಸೊ ಹೀಗೆ ಎಲ್ಲ ಜನಗಳ ಸಹಕಾರ ಇತ್ತು ಅಂದರೆ ಚೆನ್ನಾಗಾಗಿ ಮಾಡ್ಕೊಂಡು ಹೋಗ್ತೀವಿ ನಿಮ್ಗೆ ಹೆಂಗೆ ಅನ್ನಿಸ್ತಾ ಸರ್ ಜನರಲ್ಲ ಏ ಅದಾರ ಜನರದೇನು ಇದು ಇಲ್ಲ ಚೆನ್ನಾಗ್ ಮತ್ತು ಮತ್ತೆ ಇವಾಗ ಜನಗಳು ಇನ್ನೊಂದು ಏನು ಮಾಡಬೇಕು ಅಂದರೆ ಮಳೆ ಜಾ ತುಂಬ ಜಾಸ್ತಿ ಇದೆ ಸೊ ನೀರು ಎಲ್ಲ ಚೆನ್ನಾಗಿ ಕುಸ್ಕೊಂಡು ಚೆನ್ನಾಗಿ ಕುಡಿಯ್ರಿ ಚೆನ್ನಾಗಿ ಆರೋಗ್ಯ ನೋಡ್ಕೊಂಡು ಹೋಗಿರಿ ಅಂತ ಹೇಳಿ ಸರ್ ಸರ್ ಡಾಕ್ಟರ್ ಪ್ರಬುಲಿಂಗ್ ವೈದ್ಯಾಧಿಕಾರಿ ಸರ್ ಡಾಕ್ಟರ್ ಮತ್ತು ಸ್ಟಾಪ್ ಎಲ್ಲ ಹ್ಞೂ ಕ್ಯಾರಿತಿ ಹೆಂಗಿದೆ ಸರ್ವಿಸ್ ಎಲ್ಲ ಸರ್ ಪೈಲ ಸಿದ್ಧಾರ್ಡಿ ಸರ್ ಅಂತಿದ್ರು ರೀ ಅವ್ರ ಭೀ ಬೆಸ್ಟ್ ಟ್ರೀಟ್ಮೆಂಟ್ ಎಲ್ಲ ಅದ್ರಾಗ ಬೆಸ್ಟ್ ಈವಾಗ ಹೊಸ ಸರ್ ಬಂದಾರ ರೀ ಅವ್ರ ಹೆಸ್ರು ಅಂತ ಗೊತ್ತಿಲ್ಲ ಅವ್ರಿಗೆ ಭಾರಿ ಯಾರಿಗೆ ಪೇಶಂಟ್ಗಳು ಸರಿ ಮಸ್ತ್ ಹಿಂಗೆ ಈಗ ನಮ್ಮ ಭಾರಿ ಮಾತಾಡಿ ಟ್ರೀಟ್ಮೆಂಟ್ ಕೊಡ್ತಾರೆ ನರ್ಸ್ ಆಗಲಿ ಯಾರ ಸ್ಟಾಪ್ ಭೀ ಭಾರಿ ವ್ಯವಸ್ಥೆ ಮಾಡ್ತಾರೆ ರೀ ಪೇಶಂಟ್ಗುಳು ಕೇಳಿ ಭೀ ಫುಲ್ ಮಾಡ್ತಾರೆ ರೀ ಟೆನ್ಷನ್ ಇಲ್ಲ ಇಲ್ಲಿ ಬರ್ತೀರಿ ನಾವು ಯಾರೋ ಐದು ಆರು ವರ್ಷಲಿಂದ ಬರ್ತೀವಿ ರೀ ಯಾರು ಹಳೆದ ದಿನಾಗ ಬಿ ಹೊಸದಾಗಿ ಬಲಿಂದು ಇಲ್ಲಿ ಗೌರ್ಮೆಂಟಿಗೆ ಟ್ರೀಟ್ಮೆಂಟ್ ರೀ ಪೂರಾ